Hello friends, welcome to Jhanvitha creations. Friends, ಇವತ್ತಿನ ಡಿಸೈನ್ ನಾನು normal ಸೂಜಿಯಿಂದ ಹಾಕ್ತಾಯಿನಿ, normal ನೀಡಲ್ನಿಂದ ಹಾಕ್ತಾ ಇರೋದು. ಇದಕ್ಕೆ ನಾನು ಕಾಟನ್ ಥ್ರೆಡನ್ನು ತಗೊಂಡಿದ್ದೀನಿ. normal ಸಿಲ್ಕ್ ಥ್ರೆಡನ್ನು ಒಂದು ಮೂರು ಎಳೆ ದಾರನ ತಗೊಳ್ಬೋದು. ಫ್ರೆಂಡ್ಸ್, ನಾನು ಇದನ್ನು ಸ್ಲೀವ್ಸ್ಗೆ ಹಾಕಿ ತೋರಿಸ್ತಾ ಇದ್ದೀನಿ. ಒಂಥರ ಬಾರ್ಡರ್ ಡಿಸೈನ್ ರೀತಿಯೇ ಅನ್ಬೋದು. ಸ್ಲೀವ್ಸ್ಗಳಿಗೆ, ದುಪ್ಪಟ್ಟಗಳಿಗೆ ಮತ್ತು ಸೀರೆ ಪಲ್ಲುಗೂ ಕೂಡ ಹಾಕ್ಕೊಳ್ಬೋದು. ಇದಕ್ಕೆ ಬಿಗ್ ಸೈಜು ಮತ್ತು ಸ್ಮಾಲ್ ಸೈಜ್ ಬೀಡ್ಸ್ಗಳನ್ನ ತಗೊಂಡಿದ್ದೀನಿ. ತುಂಬಾ ಈಸಿಯಾಗಿ ಹಾಕುವಂಥ ಡಿಸೈನು, ಒಂದೇ ಸ್ಟೆಪ್ ಡಿಸೈನು ವಿತೌಟ್ ಕುಚ್ಚು. ಫ್ರೆಂಡ್ಸ್, ಇದು ನಾನು ಸ್ಲೀವ್ಸ್ಗೆ ಹಾಕಿ ತೋರಿಸ್ತಾ ಇರೋದು, ಇನ್ನೂ ಸ್ಟಿಚ್ ಮಾಡಿಸಿಲ್ಲ. ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ, ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಸೂಜಿನ ಈ ರೀತಿ ಕೆಳಗಡೆಯಿಂದ ಮೇಲ್ಭಾಗಕ್ಕೆ ಚುಚ್ಚಿ ಥ್ರೆಡನ್ನು ಎಳ್ಕೊಳ್ಬೇಕು. ಆ ಥ್ರೆಡ್ ಕೊನೆಯಲ್ಲಿ ಒಂದು ನಾಟ್ ಹಾಕೊಂಡಿರಬೇಕು. ಮತ್ತೆ ನಾನು ಕೆಳಗಡೆಯಿಂದ ಸೂಜಿನ ಚುಚ್ತಾ ಇದ್ದೀನಿ. ಈ ರೀತಿ ಚುಚ್ಚಿ ಒಂದು ನಾಟ್ ಮಾಡ್ಕೊಳ್ಬೇಕು ಸ್ಟಾರ್ಟಿಂಗು. ಈ ರೀತಿ ತಗೊಂಡಾಗ ಅದು ನಾಟ್ ಆಗುತ್ತೆ. ಈ ರೀತಿ ಒಂದು ನಾಟ್ ಮಾಡ್ಕೊಳ್ಳಿ. ಈ ರೀತಿ ಒಂದು ನಾಟ್ ಮಾಡ್ಕೊಂಡಿದ್ದಾದಮೇಲೆ ನಾನು ಬೀಡ್ಸ್ಗಳನ್ನ ಹಾಕ್ಕೊಳ್ತೀನಿ. ನಾನಿಲ್ಲಿ ಮೊದಲಿಗೆ ಒಂದು ಬಿಗ್ ಸೈಜ್ ಬೀಡ್ಸನ್ನು ಹಾಕ್ಕೊಳ್ತಾ ಇದ್ದೀನಿ, ರೌಂಡ್ ಶೇಪ್ದು ಪ್ಲೇನ್ ಬೀಡು. ನಂತರ ಇನ್ನೊಂದು ಸ್ಮಾಲ್ ಸೈಜ್ ಬೀಡು. ಫ್ರೆಂಡ್ಸ್, ಇದು ತ್ರೀ ಎಮ್ ಎಮ್ ಬೀಡ್ಸ್. ಇದು ನಾನಿವಾಗ ಹಾಕ್ತಿರೋದು ತ್ರೀ ಎಮ್ ಎಮ್ ಬೀಡ್ಸು ಮತ್ತು ಅದಕ್ಕಿಂತ ಸ್ವಲ್ಪ ಬಿಗ್ ಸೈಜ್ ಬೀಡ್ಸು. ಈ ರೀತಿ ಸ್ಟಾರ್ಟಿಂಗ್ ಮೂರು ಬೀಡ್ಗಳನ್ನ ಹಾಕ್ಕೊಳ್ತೀನಿ. ತ್ರೀ ಬೀಡ್ಸ್ಗಳನ್ನ ಈ ರೀತಿ ಒಟ್ಟಿಗೆ ಹಾಕ್ಕೊಂಡು ಒಂದು ಬಿಗ್ ಸೈಜು, ಒಂದು ಸ್ಮಾಲ್ ಸೈಜು ಮತ್ತು ಇನ್ನೊಂದು ಬಿಗ್ ಸೈಜ್ ಬೀಡ್ಸ್ನ ಥ್ರೆಡ್ಡಿಗೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ಈ ರೀತಿ ತಂದು ಅದನ್ನು ನಾವು ಟ್ರಯಾಂಗಲ್ ಶೇಪಲ್ಲಿ ಬರೋ ಹಾಗೆ ನಾಟ್ ಮಾಡ್ಕೊಳ್ಬೇಕು. ಈ ರೀತಿ ಇಟ್ಕೊಂಡು ಬಟ್ಟೆಗೆ ನಾನು ಸೂಜಿನ ಚುಚ್ಚಿ ಸ್ವಲ್ಪ ಈ ರೀತಿ ಬಟ್ಟೆಗೆ ಚುಚ್ಚಿ ನಂತರ ಈ ನೀಡಲ್ಲ ಲಾಸ್ಟ್ ಬೀಡ್ ಇರುತ್ತಲ್ವ, ಆ ಬೀಡ್ ಒಳಗಡೆಯಿಂದ ಮತ್ತೆ ನಾವು ಹಿಂದೆ ಪಾಸ್ ಮಾಡಬೇಕು. ಈ ರೀತಿ ಆ ಕೊನೆ ಬೀಡಲ್ಲಿ ಪಾಸ್ ಮಾಡಿಕೊಂಡಾಗ ಅದು ಟ್ರಯಾಂಗಲ್ ಶೇಪಲ್ಲಿ ಫಾರ್ಮ್ ಆಗುತ್ತೆ ಈ ರೀತಿ. ನಂತರ ನಾನು ಮತ್ತೆ ಬೀಡ್ಗಳನ್ನ ಹಾಕ್ಕೊಳ್ತೀನಿ. ಫ್ರೆಂಡ್ಸ್, ಸ್ಟಾರ್ಟಿಂಗ್ ಮಾತ್ರ ತ್ರೀ ಬೀಡ್ಸ್ ಇರುತ್ತೆ. ಇವಾಗ ನಾವು ಸ್ಮಾಲ್ ಸೈಜ್ ಬೀಡನ್ನ ಹಾಕ್ಕೊಳ್ಬೇಕು, ನಂತರ ಬಿಗ್ ಸೈಜ್ ಬೀಡನ್ನ ಹಾಕ್ಕೊಳ್ಬೇಕು. ಈ ರೀತಿ ಬಿಗ್ ಸೈಜ್ ಬೀಡನ್ನ ಹಾಕ್ಕೊಳ್ಬೇಕು. ಸ್ಮಾಲ್ ಸೈಜ್ ಹಾಕಿ ಬಿಗ್ ಸೈಜ್ ಬೀಡನ್ನ ಹಾಕ್ಕೊಳ್ಬೇಕು. ಇವಾಗ ನಾವು ಎರಡನ್ನೇ ಹಾಕ್ಕೊಳ್ಬೇಕು. ಬೀಡನ್ನ ಈ ರೀತಿ ಥ್ರೆಡ್ಡಿಗೆ ಹಿಂದೆ ತಳ್ಳಿ ನಾವು ಬಟ್ಟೆಗೆ ಸೂಜಿನ ಚುಚ್ಚಿ ಸ್ವಲ್ಪ ಬಟ್ಟೆ ತಗೊಳ್ಬೇಕು, ಜಾಸ್ತಿ ಬಟ್ಟೆಗೆ ಚುಚ್ಚಕ್ಕೆ ಹೋಗಬೇಡಿ. ಸ್ವಲ್ಪ ಈ ರೀತಿ ನಾನು ಸೂಜಿನ ಬಟ್ಟೆಗೆ ಚುಚ್ಚಿ ನಂತರ ಆ ಕೊನೆ ಬೀಡ್ಸ್ ಇರುತ್ತಲ್ವ, ಬಿಗ್ ಸೈಜ್ ಬೀಡ್ಸು, ಅದರಲ್ಲಿ ವಾಪಸ್ ಹಿಂದೆ ಹೋಗ್ತಾ ಇದೀನಿ, ನೋಡ್ತಿರ್ಬೋದು. ಈ ರೀತಿ ವಾಪಸ್ ಹಿಂದೆ ಹೋದರೆ ಅದು ನಮಗೆ ಟ್ರಯಾಂಗಲ್ ಶೇಪಲ್ಲಿ ಫಾರ್ಮ್ ಆಗುತ್ತೆ. ತುಂಬಾ ಚೆನ್ನಾಗಿ ಬರುತ್ತೆ. ಸ್ಲೀವ್ಸ್ಗೆಲ್ಲ ನಾವು ಈ ರೀತಿ ಡಿಸೈನ್ನ ಮಾಡ್ಕೊಳ್ಬೋದು.
ನಂತರ ಮತ್ತೆ ನಾನು ಬೀಡ್ಸನ್ನು ಹಾಕ್ಕೊಳ್ತೀನಿ. ಮೊದಲಿಗೆ ಸ್ಮಾಲ್ ಸೈಜ್ ಬೀಡನ್ನ ಹಾಕ್ಕೊಳ್ಬೇಕು, ನಂತರ ಬಿಗ್ ಸೈಜ್ ಬೀಡನ್ನ ಹಾಕ್ಕೊಳ್ಬೇಕು. ಎರಡು ಬಿಗ್ ಸೈಜ್ ಬೀಡ್ಗಳ ಮಧ್ಯೆ ಸ್ಮಾಲ್ ಸೈಜ್ ಬೀಡ್ ಬೀಡ್ ಬರ್ತಾ ಹೋಗುತ್ತೆ. ಈ ರೀತಿ ಬೀಡನ್ನ ಎರಡು ಬೀಡ್ಗಳನ್ನ ನಾನು ನಿಡಲ್ ಒಳಗಡೆ ಹಾಕ್ಕೊಂಡೆ, ಸೂಜಿ ಒಳಗಡೆ ಹಾಕಿ ಥ್ರೆಡ್ ಒಳಗಡೆ ಈ ರೀತಿ ತಂದು ನಾನು ಬಟ್ಟೆಗೆ ನಿಡಲ್ನ ಚುಚ್ಕೊಳ್ತೀನಿ ಸ್ವಲ್ಪ. ನಂತರ ಕೊನೆ ಬೀಡ್ಸ್ ಇರುತ್ತಲ್ವ, ಅದ್ರ ಒಳಗಡೆ ನಾವು ನಿಡಲ್ನ ಹಾಕಬೇಕು ಫ್ರೆಂಡ್ಸ್. ಸ್ವಲ್ಪ ದೂರ ಹಾಕೋವರೆಗಷ್ಟೇ, ಆಮೇಲೆ ನಾವು ಆರಾಮಾಗಿ ಹಾಕ್ಕೊಳ್ತಾ ಹೋಗ್ಬೋದು. ತುಂಬ ಈಸಿ ಇದೆ ಹಾಕೋದು. ಎಲ್ಲರೂ ಕೂಡ ಕ್ರೋಶ ವರ್ಕ್ ಬರದೇ ಇರೋರು ಕೂಡ ಈ ರೀತಿ ಡಿಸೈನ್ಗಳನ್ನ ಟ್ರೈ ಮಾಡ್ಬೋದು. ಸೂಜಿ ದಾರ ಇದ್ದರೆ ಸಾಕು, ಈ ರೀತಿ ಬರ್ತಾ ಹೋಗುತ್ತೆ. ಮತ್ತು ನಾನು ನಾನಿಲ್ಲಿ ಸ್ಮಾಲ್ ಸೈಜ್ ಬೀಡನ್ನ ಹಾಕ್ಕೊಂಡೆ. ನಂತರ ಇನ್ನೊಂದು ಬಿಗ್ ಸೈಜ್ ಬೀಡನ್ನ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಹಾಕ್ಕೊಂಡು ಹಿಂದೆ ತಳ್ಳಬೇಕು. ನಂತರ ನಾವು ಬಟ್ಟೆಗೆ ಸ್ವಲ್ಪ ನಿಡಲ್ನ ಚುಚ್ಚಬೇಕು. ಈ ರೀತಿ ಇಟ್ಕೊಂಡಾಗ ಅಲ್ಲಿ ಎಷ್ಟು ಗ್ಯಾಪ್ ಕೊಡಬೇಕು ಅನ್ನೋದು ಗೊತ್ತಾಗ್ಬಿಡುತ್ತೆ. ಸೊ ಇಟ್ಕೊಂಡು ನೋಡ್ಕೊಳ್ಳಿ. ಇಲ್ಲಿ ಈ ರೀತಿ ಸ್ವಲ್ಪ ಬಟ್ಟೆಗೆ ನಿಡಲ್ನ ಚುಚ್ಚಿ ಕೊನೆ ಬೀಡ್ಸ್ ಹಿಂದೆ ನಾವು ಅದರೊಳಗಡೆನೆ ವಾಪಸ್ ಹಿಂದೆ ಹೋಗಬೇಕು. ಈ ರೀತಿ ಬೀಡ್ಸ್ ಒಳಗಡೆ ನಿಡಲ್ನ ತಳ್ಳಿ ಥ್ರೆಡನ್ನು ಹೇಳ್ಕೊಳ್ಬೇಕು. ತುಂಬಾ ಕ್ಯೂಟಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಆ ಸ್ಲೀವ್ಸ್ಗೆ ನಾನು ಹಾಕ್ತಾ ಇದ್ದು ಇನ್ನೂ ಸ್ಟಿಚ್ ಮಾಡಿಸಿಲ್ಲ. ಸ್ಟಿಚ್ ಮಾಡಿಸಿರೋ ಬ್ಲೌಸ್ಗೂ ಕೂಡ ನಾವು ಇದನ್ನು ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಂದು ಸ್ಮಾಲ್ ಸೈಜ್ ಬೀಡನ್ನ ಹಾಕ್ಕೊಂಡೆ, ಇನ್ನೊಂದು ಬಿಗ್ ಸೈಜ್ ಬೀಡನ್ನ ಹಾಕ್ಕೊಳ್ತಾ ಇದ್ದೀನಿ. ನಾವು ಸ್ಟಾರ್ಟಿಂಗ್ ಮಾತ್ರ ತ್ರೀ ಬೀಡ್ಸನ್ನು ತ್ರೀ ಬೀಡ್ಸನ್ನು ಹಾಕ್ಕೊಳ್ಬೇಕು. ನಂತರ ಟೂ ಬೀಡ್ಸನ್ನು ಹಾಕ್ಕೊಂಡು ಈ ರೀತಿ ಆರ್ಚ್ ಮಾಡ್ತಾ ಹೋಗಬೇಕಾಗುತ್ತೆ. ಈ ರೀತಿ ಇಟ್ಕೊಂಡಾಗ ಅಲ್ಲಿ ನಿಮ್ಗೆ ಎಷ್ಟು ಗ್ಯಾಪನ್ನು ಕೊಡಬೇಕು ಅನ್ನೋದು ಕೂಡ ಗೊತ್ತಾಗ್ಬಿಡತ್ತೆ. ಅಂದರೆ ಒಂದೆರಡು ಮೂರು ಆರ್ಚ್ ಮಾಡೋವರೆಗೂ ಅಷ್ಟೇ ಈ ರೀತಿ ಟ್ರಯಾಂಗಲ್ ಶೇಪಲ್ಲಿ. ನಂತರ ಆರ ಆರಾಮಾಗಿ ಫಾಸ್ಟಾಗಿ ಹಾಕ್ಕೊಳ್ತಾ ಹೋಗ್ಬೋದು. ಒಂದು ಅರ್ಧ ಗಂಟೆ ಒಳಗಡೆ ಕಂಪ್ಲೀಟ್ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಸೀರೆ ಪಲ್ಲುಗೂ ಹಾಕಿ ಪೂರ್ತಿ ಸೀರೆನ. ನಂತರ ಮತ್ತೊಂದು ಸ್ಮಾಲ್ ಸೈಜ್ ಬೀಡನ್ನ ಹಾಕ್ಕೊಳ್ತೀನಿ, ನಂತರ ಬಿಗ್ ಸೈಜ್ ಬೀಡನ್ನ ಹಾಕ್ಕೊಳ್ತೀನಿ. ನೀವಿಲ್ಲಿ ಸ್ಮಾಲ್ ಸೈಜ್ ಬಿಗ್ ಸೈಜ್ ಇದೆಯಲ್ವ, ಅಲ್ಲಿ ಚೇಂಜಸ್ ಮಾಡ್ಕೊಳ್ಬೋದು. ಇದಕ್ಕಿಂತ ಸ್ಮಾಲ್ ಸೈಜ್ ಬೀಡನ್ನ ತಗೊಳ್ಬೋದು ಅಥವಾ ಇದಕ್ಕಿಂತ ಬಿಗ್ ಸೈಜ್ ಬೀಡನ್ನಾದರೂ ತಗೊಳ್ಬೋದು. ಸೊ ಕೊನೆ ಬೀಡ್ ಒಳಗಡೆ ಈ ರೀತಿ ನಿಡಲ್ನ ಹಾಕ್ತಾಯಿದ್ದೀನಿ. ಸ್ವಲ್ಪ ಬಟ್ಟೆಗೆ ಚುಚ್ಚಿನೇ ನಾವು ನಿಡಲ್ನ ನಂತರ ಬೀಡ್ ಒಳಗಡೆ ಹಾಕ್ಕೊಳ್ಬೇಕು. ಕೊನೆ ಬೀಡ್ ವಾಪಸ್ ಹಿಂದೆ ಹೋಗಿ ಈ ರೀತಿ ಎಳ್ದಾಗದು ನೀಟಾಗಿ ಟ್ರಯಾಂಗಲ್ ಶೇಪಲ್ಲಿ ಲಾಕ್ ಆಗುತ್ತೆ. ಸೊ ನೀಟಾಗಿ ಕೂತ್ಕೊಳ್ಳುತ್ತೆ, ಲೂಸ್ ಆಗಲ್ಲ, ಎಳ್ಕೊಳ್ಬೋದು ಆರಾಮಾಗಿ ಥ್ರೆಡನ್ನು ಮುಂದೆ. ನಂತರ ಮತ್ತೊಂದು ಸ್ಮಾಲ್ ಸೈಜ್ ಬೀಡನ್ನ ಹಾಕ್ಕೊಳ್ತಾ ಇದೀನಿ, ನಂತರ ಬಿಗ್ ಸೈಜ್ ಬೀಡನ್ನ ಹಾಕ್ಕೊಳ್ತಾ ಇದೀನಿ.
ಈ ರೀತಿ ನಾನು ತ್ರೀ ಟೂ ಬೀಡ್ಸನ್ನು ಹಾಕ್ಕೊಂಡು ನೋಡಿಕೊಂಡು ಅಲ್ಲಿ ಎಷ್ಟು ಗ್ಯಾಪನ್ನು ಕೊಡಬೇಕು ಅಷ್ಟು ನೋಡಿಕೊಂಡು ಕೊನೆ ಬೀಡ್ ಇರುತ್ತಲ್ವ, ಆ ಬೀಡಿಂದನೇ ವಾಪಸ್ ಹೋಗಿ ಈ ರೀತಿ ಲಾಕ್ ಮಾಡಬೇಕು. ಅದು ಟ್ರಯಾಂಗಲ್ ಶೇಪಲ್ಲಿ ನೀಟಾಗಿ ಫಾರ್ಮ್ ಆಗುತ್ತೆ. ಸೊ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್, ಎಲ್ಲೂ ಕೂಡ ಇದು ಸುಕ್ಕ ಸುಕ್ಕಾಗಲ್ಲ. ಮತ್ತು ಸೀರೆ ಪಲ್ಲುಗೂ ಕೂಡ ನೀವು ಈ ರೀತಿ ಡಿಸೈನ್ನ ಹಾಕ್ಕೊಳ್ಬೋದು. ಮಧ್ಯೆ ಮಧ್ಯದಲ್ಲಿ ಬೇಕಿದ್ರೆ ನೀವು ಮೊದಲೇ ಕುಚ್ಚನ್ನು ಕಟ್ಕೊಂಡು ಈ ರೀತಿ ಹಾಕ್ಕೊಳ್ತಾ ಈ ಡಿಸೈನ್ ಜೊತೆಗೆ ಕುಚ್ಚು ಬರೋ ಹಾಗಾದರೂ ಮಾಡ್ಕೊಳ್ಬೋದು. ಸೊ ನಿಮ್ಗೇನಾದರೂ ಈ ಈ ರೀತಿ ಡಿಸೈನ್ಗೆ ಕುಚ್ಚು ಬೇಕು ಅನ್ನೋದಾದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಹಾಕಿ ತೋರಿಸ್ತೀನಿ ಹೇಗೆ ಹಾಕ್ಕೊಳ್ಬೋದು ಅಂತ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಆಲ್ರೆಡಿ ಸ್ಟಿಚ್ ಮಾಡಿಸಿರುವ ಬ್ಲೌಸ್ ಸ್ಲೀವ್ಸ್ಗಾದರೂ ಹಾಕ್ಕೊಳ್ಬೋದು. ಸೊ ಇದೇ ರೀತಿ ನಾನು ಸ್ವಲ್ಪ ದೂರ ಹಾಕ್ಕೊಂಡು ಬಂದಿದ್ದೀನಿ. ಎಷ್ಟು ಸ್ಟಿಚ್ ಮಾಡೋಕ್ಕೆ ಪ್ಲೇಸ್ ಬೇಕೋ ಅಷ್ಟನ್ನು ಬಿಟ್ಟು ನಾನು ಹಾಕ್ಕೊಂಡಿದ್ದೀನಿ. ಸೊ ಕೊನೆಯಲ್ಲೂ ಕೂಡ ಆರ್ಚ್ ಇದು ಹಾಕ್ಕೊಂಡು ಬಂದು ಕಂಪ್ಲೀಟ್ ಆದಮೇಲೆ ಹಿಂದೆಯಿಂದ ಒಂದು ನಿಡಲ್ನ ಈ ರೀತಿ ಚುಚ್ಚಿ ಥ್ರೆಡ್ನ ಮೇಲೆ ತಂದು ಮತ್ತೆ ಅಲ್ಲೇ ಚುಚ್ಚಿ ನಾನು ಹಿಂದೆ ಒಂದೆರಡು ನಾಟ್ ಹಾಕ್ಕೊಳ್ತೀನಿ ಫ್ರೆಂಡ್ಸ್. ನೀವೇನಾದರೂ ಬಿಗಿನರ್ಸ್ ಆಗಿದ್ದರೆ ಈ ರೀತಿ ಕಾಟನಲ್ಲೇ ಥ್ರೆಡನ್ನು ತಗೊಳ್ಳಿ. ಸಿಲ್ಕ್ ಥ್ರೆಡ್ ಆದ ಆಗೋದು ಆದರೆ ಸ್ವಲ್ಪ ಕಟ್ಟಾಗೋ ಚಾನ್ಸಸ್ ಇರುತ್ತೆ, ಮತ್ತು ಬಿಚ್ಚೋಗೋ ಅನ್ನೋ ಭಯನೂ ಕೂಡ ಇರುತ್ತೆ. ನಾನು ಕೂಡ ಈ ರೀತಿ ಡಿಸೈನ್ನ ಫಸ್ಟ್ ಟೈಮ್ ಹಾಕ್ತಿರೋದ್ರಿಂದ ಕಾಟನ್ ಥ್ರೆಡಲ್ಲೇ ಹಾಕ್ತಾ ಇರೋದು. ಹಿಂದೆ ಒಂದೆರಡು ನಾಟ್ ಹಾಕ್ಕೊಂಡು ಸ್ವಲ್ಪ ಥ್ರೆಡನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಡಿಸೈನ್ ಬರುತ್ತೆ, ತುಂಬಾ ಕ್ಯೂಟಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಸ್ಲೀವ್ಸ್ಗಂತೂ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು, ಎಲ್ಲೂ ಕೂಡ ಅದು ರಿಂಕಲ್ಸ್ ಬರಲ್ಲ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವೊಮ್ಮೆ ಟ್ರೈ ಮಾಡಿ. ದುಪ್ಪಟಗಳಿಗೂ ಹಾಕ್ಕೊಳ್ ಹಾಕ್ಕೊಳ್ಬೋದು, ನೆಕ್ ಡಿಸೈನ್ ಇರುತ್ತಲ್ವ ಅದಕ್ಕಾದರೂ ಹಾಕ್ಕೊಳ್ಬೋದು. ಫ್ರೆಂಡ್ಸ್, ಈ ಡಿಸೈನ್ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಅಥವಾ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಹಾಗೆಯೇ ಈ ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಆದಷ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ನೀವೊಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್, ಡಿಸೈನ್ ತುಂಬ ಚೆನ್ನಾಗಿ ಬರುತ್ತೆ. ಹಾಕೋದು ಕೂಡ ತುಂಬ ಈಸಿ ಇದೆ, ಎಲ್ಲರೂ ಕೂಡ ಟ್ರೈ ಮಾಡ್ಬೋದು, ಏನು ಕಷ್ಟ ಏನಿಲ್ಲ. ಕ್ರೋಶಾ ವರ್ಕ್ ಬರದೇ ಇದ್ರೂ ಕೂಡ normal ಸೂಜಿಯಿಂದ ಈ ರೀತಿ ಡಿಸೈನ್ಗಳನ್ನ ಮಾಡ್ಕೊಳ್ಬೋದು ಮನೆಯಲ್ಲೇ ಆರಾಮಾಗಿ. Thank you for watching. Thank you.